ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅಖಂಡ ಮಂಡಲಾಕಾರಂ ವ್ಯಾಪ್ತ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ದುಶ್ಚಟಗಳು ವ್ಯಕ್ತಿಯ ಬದುಕು ಹಾಗೂ ಕುಟುಂಬ ಮಾತ್ರವಲ್ಲದೆ ಸಮಾಜದ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಮಾದಕ ವಸ್ತುಗಳು, ಡ್ರಗ್ಸ್ ಹಾಗೂ ಇನ್ನಿತರ ಆರೋಗ್ಯಕ್ಕೆ ಪರಿಣಾಮ ಬೀರುತ್ತದೆ. ಮಾದಕ ವಸ್ತುಗಳು, ಡ್ರಗ್ಸ್ ವ್ಯಕ್ತಿಯ ಮೆದುಳು, ದೈಹಿಕ, ಮಾನಸಿಕ ಆರೋಗ್ಯ ಹಾಗೂ ಸಾಮಾಜಿಕ ಬದುಕಿಗೂ ಕೂಡ ಮಾರಕವಾಗಿದೆ. ಮಾದಕ ವಸ್ತುಗಳ ಸೇವನೆಯಿಂದ ಶರೀರದಲ್ಲಿ ಉಂಟಾಗುವ ಬದಲಾವಣೆಗಳು ಹಾಗೂ ದುಷ್ಟಭಾವವನ್ನು ಸರಳ ಪ್ರಯೋಗದಿಂದ ತಿಳಿಯಬಹುದಾಗಿದೆ. ಆರಂಭದಲ್ಲಿ ಕುತೂಹಲದಿಂದ ಪ್ರಾರಂಭವಾಗಿ ಸ್ನೇಹಿತರ ಒತ್ತಡದಿಂದ ಮದ್ಯ, ಗಾಂಜಾ, ಅಫೀಮ್, ಕೊಕೇನ್ ಇನ್ನಿತರ ವಸ್ತುಗಳಿಗೆ ಆಸ್ಪತ್ರೆ ನಂಜನಗೂಡು ಇವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ನಿರೀಕ್ಷಕರು ನಂಜನಗೂಡು ಇವರಿಗೆ ನಮ್ಮ ಕಾಲೇಜಿನ ಶ್ರೀಯುತ ಅಫ್ಸರ್ ರವರು ಅಬಕಾರಿ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರತಕ್ಕಂಥ ನಮ್ಮ ಕಾಲೇಜಿನ ಉಪ ಪ್ರಾಂಶುಪಾಲರಂತ ಶ್ರೀಯುತ ಕೆ ಪಿ ಉಪಸ್ಥಿತರಿರತಕ್ಕಂಥ ಪರಿಚಯಾತ್ಮಕ ಕಾರ್ಯಕ್ರಮದ ಸಂಯೋಜನಾಧಿಕಾರಿಗಳಾದಂಥ ಶ್ರೀಯುತ ಜಿ ಪ್ರಭುಪ್ರಸಾದ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ವರ್ಗದವರಿಗೆ ನಮ್ಮ ಪಾಲಿಟೆಕ್ನಿಕ್ನ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಈ ಸಮಾರಂಭದಲ್ಲಿ ಪಾಲ್ಗೊಂಡ ನಮ್ಮ ಕಾಲೇಜಿನ ಎಲ್ಲ.
ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಹೌದು ಮಕ್ಕಳ, ಜೂನ್ ಇಪ್ಪತ್ತಾರರಂದು ಅಂತರರಾಷ್ಟ್ರೀಯ ಮಾದಕ ವಸ್ತುಗಳ ಸೇವನೆ ಹಾಗೂ ಕಳ್ಳ ಸಾಗಣೆ ವಿರೋಧಿ ದಿನ ಅಂತ ಏನ್ ಆಚರಣೆ ಮಾಡ್ತಾ ಇದ್ದೀವಿ, ವಿಶ್ವದಾದ್ಯಂತ ಆಚರಣೆ ಮಾಡ್ತಾ ಇದ್ದೀವಿ. ಇದು ಬಹಳ ಅರ್ಥಪೂರ್ಣವಾದ, ಜಗತ್ತಿಗೆ ಅತಿ ಮುಖ್ಯವಾಗಿ ಬೇಕಾಗಿರುವಂತಹ ದಿನ ಅಂತಾನೆ ಹೇಳ್ಬೋದು. ಈ ದಿನವನ್ನ ಮೊದಲು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಯುನೈಟೆಡ್ ನೇಷನ್ ಅಸೆಂಬ್ಲಿ ಅವರು ವಿಶ್ವಾದ್ಯಂತ ಆಚರಣೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಹಾಗೆ ಇದು ವಿಶ್ವಾದ್ಯಂತ ಇದು ನಡೀತಾನೆ ಬಂದಿದೆ. ಏನಕ್ಕೆ ಇದರ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ಇದರ ಬಗ್ಗೆ ಈಗ ಪ್ರತಿಯೊಬ್ಬರಿಗೂ ಗೊತ್ತು, ಈ ಮಾದಕ ವಸ್ತುಗಳು, ದ್ರವ್ಯಗಳು ಎಷ್ಟು ಹಾನಿಕಾರಕ, ಎಷ್ಟು ವಿಷ ಅನ್ನೋದು ಗೊತ್ತಿದ್ರೂ ಸಹ ಪ್ರತಿದಿನ ಕೂಡ ಇದು ಅದರ ಒಂದು ಸಮಗ್ರ ಅಧ್ಯಯನ ಹೇಳ್ತಾ ಇದೆ, ಇದರ ಸಂಖ್ಯೆ ಅತಿಯಾಗಿ ಹೆಚ್ಚ. ಕಾರಣ ಏನು? ಜನರಲ್ಲಿ ಏನಾದ್ರೂ ಮಾಹಿತಿ ಕೊರತೆ ಇದೆಯಾ? ಅದಲ್ಲದೆ ಕೆಲವು ಆಕ್ಚುಲಿ ಪೋಷಕರು ಅಥವಾ ಶಿಕ್ಷಕರು ಅಥವಾ ಯಾರೇ ಆಗಿರಬಹುದು, ಒಂದು ವಾರ್ನಿಂಗ್ ಸೈನ್ಸ್ ಅಂತ ಇರುತ್ತೆ. ಈಗ ಮನೆಗಳಲ್ಲಿ ಒಂದು ಅನ್ಯೂಶುವಲ್ ಆಗಿ ಯಾವ್ದಾದ್ರು ಪ್ಯಾಕೆಟ್ಸ್ ಸಿಗ್ತಾ ಇದೆ ಅಥವಾ ಸಿರಿಂಜ್ಗಳು ಸಿಗ್ತಾ ಇದೆ, ಈ ರೀತಿಯಾದಂತಹದ್ದು ಒಂದು ಅನ್ಯೂಶುವಲ್ ಬಿಹೇವಿಯರ್. ಸೊ ಅದಕ್ಕೆ ಈ ಪೋಷಕರಿಗಾಗಿರ್ಬೋದು, ಟೀಚರ್ಸ್ಗಾಗಿರ್ಬೋದು, ಲೆಕ್ಚರರ್ಸ್ಗಾಗಿರ್ಬೋದು ಅಥವಾ ಎಲ್ಲ ಒಂದು ಸಮುದಾಯಕ್ಕೆ, ಸಾರ್ವಜನಿಕರಿಗೆ ಒಂದು ವರ್ಕ್ಶಾಪ್ ಅಂತಾನೆ ಹೇಳಿ ಇದು ಆಯೋಜನೆ ಮಾಡ್ತಾ ಬಂದಿದೆ, ಜನಜಾಗೃತಿಯನ್ನ ಮಾಡ್ತಾ ಬಂದಿದೆ. ಯಾಕೆಂದ್ರೆ ಈ ರೀತಿಯಾದಂತಹ ಎಲ್ಲ ಸಮಸ್ಯೆಗಳು ಕಂಡು ಬಂದಲ್ಲಿ ಪ್ರಾಥಮಿಕ ಹಂತದಲ್ಲೇನೆ ನೀವು ಬಂದು ಚಿಕಿತ್ಸೆ ತಗೊಂಡಾಗ ಅಥವಾ ಕೌನ್ಸಿಲಿಂಗ್ ತಗೊಂಡಾಗ ಇದರಿಂದ ಆಚೆ ಬರೋ ಸಾಧ್ಯತೆಗಳು ಬಹಳ ಬಹಳಷ್ಟು ಇದೆ. ಅಷ್ಟಲ್ಲದೆ ಇದರಿಂದ ಡ್ರಗ್ಸ್ಗೆ ಒಂದು ಸಲ ಚಟಕ್ಕೆ ಬಲಿಯಾದವರು ಖಂಡಿತವಾಗ್ಲೂ ಅದನ್ನ ಹೊರಗಡೆ ಬರಲಿಕ್ಕೆ ಅಸಾಧ್ಯ ಅಂತಾನೆ ಹೇಳ್ಬೋದು. ಈ ಬಹುಕೋಟಿ ಮಾಫಿಯಾಯಿಂದ ತಪ್ಪಿಸ್ಕೊಳ್ಳೋದು ತುಂಬಾ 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 ಕಷ್ಟ ಇದೆ. ಸೊ ಅದಲ್ಲದೆ ಈ ಒಂದು ಇದರಿಂದ ಸಮಸ್ಯೆಗಳು, ದುಷ್ಪರಿಣಾಮಗಳು ತುಂಬಾ ಆಗುತ್ತೆ ಅಂತ ನಾವು ಈಗಾಗಲೇ ಮಾತಾಡ್ತಿದ್ವಿ. ಈಗಾಗಲೇ ಎಲ್ರಿಗೂ ಗೊತ್ತು, ದೈಹಿಕವಾಗಿ ಸಮಸ್ಯೆ ಆಗುತ್ತೆ, ಮಾನಸಿಕವಾಗಿ ಸಮಸ್ಯೆ ಆಗುತ್ತೆ, ಸಾಮಾಜಿಕವಾಗಿ ಸಮಸ್ಯೆ ಆಗುತ್ತೆ, ಎಮೋಷನಲ್ ಹಾರ್ಮ್ ಆಗುತ್ತೆ. ಈಗ ದೈಹಿಕ ಅಂತ ತಗೊಂಡಾಗ.
ನಾವು ಕಟ್ಟುನಿಟ್ಟಾಗಿ ಕಾನೂನು ಕ್ರಮ ತಗೊಂಡ್ರೆ ಸರಿ ಹೋಗುತ್ತೆ. ಈ ಕಾನೂನು ಕ್ರಮದಲ್ಲಿ ನಾವು ತಗೊಂಡ್ರೆ ಅವರು ಮಿನಿಮಮ್ಮು ಕನ್ಸಂಪ್ಷನ್ ಮಾಡೋನಿಗೂ ಸಹ ಪನಿಷ್ಮೆಂಟ್ ಇದೆ. ಯಾರು ಸೇಲ್ ಮಾಡ್ತಾರೆ ಜೊತೆಗೆ ಕನ್ಸಂಪ್ಷನ್ ಮಾಡಿರೋ ಬ್ಲಡ್ ಟೆಸ್ಟ್ ಇದು ಮಾಡಿ ಎಲ್ಲನೂ ತಗೊಂಡು ಅವ್ರಿಗೂ ಪನಿಷ್ಮೆಂಟ್ ಇದೆ. ಅದೇ ರೀತಿ ನಿಮ್ಗೆ ಯಾವುದು ಆ ಥರ ಇನ್ಫಾರ್ಮೇಷನ್ ಬಂದರೆ ನಂಜನಗೂಡಲ್ಲಿ ಖಂಡಿತ ನಮ್ಮ ಪೊಲೀಸ್ ಸ್ಟೇಷನ್ಗೆ ಅಥವಾ ನನ್ನ ಪರ್ಸನಲ್ ನಂಬರ್ಗೆ ಯಾರು ಇನ್ಫಾರ್ಮೇಷನ್ ಕೊಟ್ಟರು ಅಂತಲೂ ಸಹ ನಾವು ಹೇಳಲ್ಲ. ನಮಗೆ ನನ್ನ ನಂಬರ್ಗೆ ಕೊಡ್ತೀನಿ ಈಗ ನಾನು nine four eight zero eight zero five zero four eight. ಹುಡುಗರುಗಳು ಒಂದು ಸ್ವಲ್ಪ ನೋಟ್ ಮಾಡ್ಕೊಳ್ಳಿ, ಅದಾರು ಇದ್ದರೆ ನನಗೆ nine four eight zero eight zero five zero four eight. ನಿಮಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಯಾರ ಬೇರೆ ಅಥವಾ ನಿಮ್ಮ ಫ್ರೆಂಡ್ಸ್ ಎಲ್ಲ ಮೈಸೂರಲ್ಲೇ ಇರಲಿ, ಬೆಂಗಳೂರಲ್ಲೇ ಇರಲಿ, ಬೈತಾರ ಅಡಿಷನ್ ಆಗಿದ್ದಾನೆ ಅಂತ ಕಂಡು ಬಂದರೆ ನಮ್ಗೆ ಇನ್ಫಾರ್ಮೇಷನ್ ಕೊಟ್ಟರೆ ಒಳ್ಳೆಯದು. ರೀತಿ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕ ನಮ್ಗೆ ಜೊತೆಗೆ ಹಂಚ್ಕೊಂಡ್ರೆ ಈ ಪಿಡುಗನ್ನು ನಾವು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಮತ್ತು ಇದರಲ್ಲಿ ಎಲ್ಲ ನಾವು ಮೂಲ ಹುಡ್ಕೊಂಡು ಹೋದಾಗ ಕೆಲವರು ಟೆರರಿಸ್ಟ್ ಆಕ್ಟಿವಿಟೀಸ್ ಇರೋರು ದುಡ್ಡು ಅದು ಬೇಕು, ಅವ್ರಿಗೆ ಅಮೌಂಟ್ ಬೇಕು, ದುಡ್ಡು ಖರ್ಚಿಗೆ ಬೇಕು, ಇಲ್ಲಿಗೆಲ್ಲ ಇದು ಕೆಲ್ಸಕ್ಕೆ ಬೇಕು ಅಂದರೆ ಇಂಥ ರೂಟು ಸುಲಭವಾಗಿ ಸಂಪಾದನೆ ಮಾಡೋ ದಾರಿ ಹಿಡಿತಾರೆ. ಕೆಲವು ಸರಿ ಇದನ್ನು ಹುಡ್ಕೊಂಡು ಹೋದಾಗ ಕೆಲವು ಸರಿ ಟೆರರಿಸ್ಟ್ ಸಿಕ್ಕಿದ್ದಾರೆ ನಮಗೆ ಪೊಲೀಸಲ್ಲಿ ಬೆಂಗಳೂರು ಸಿಟಿಯಲ್ಲಿ. ಇದನ್ನೇ ಮೂಲ ಹುಡ್ಕೊಂಡು ಹೋದ್ರೆ ಯಾರೋ ಒಬ್ಬನು ಟೆರರಿಸ್ಟ್ ಇರ್ತಾನೆ, ಅದಕ್ಕೆ ಅವ್ನಿಗೆ ಅಲ್ಲ ಬೇಕಾಗುತ್ತೆ ಏನಾದ್ರು ಖರ್ಚು ವೆಚ್ಚಕ್ಕೆ ಬೇಕಾದರೆ ಈ ಥರ ಬೇಗ ಸಂಪಾದನೆ ಮಾಡಿ ಇದನ್ನು ಚಟ ಇರೋರನ್ನ ಸಪ್ಲೈ ಮಾಡಿ ಜಾಸ್ತಿ ದುಡ್ಡು ಸಂಪಾದನೆ ಮಾಡೋದ್ರ ದಾರಿ ಇದನ್ನೇ ಹುಡ್ಕೊಂಡಿರ್ತಾರೆ. ಇದರಿಂದ ಬೇಕಾದಷ್ಟು ನಮಗೆ ನಮ್ಮ ಕಾನೂನು ಇದರಲ್ಲಿ ಚೌಕಟ್ಟಲ್ಲಿ ಅಫೆನ್ಸ್ ಮಾಡೋರು ಸಿಗ್ತಾರೆ, ಕಳ್ತನ ಮಾಡೋಗಳು ಬೇರೆ ಥರ ಇದನ್ನ ಮೂಲ ಹುಡ್ಕೊಂಡು ಹೋದಾಗ ಎಲ್ಲ ಸಿಗ್ತಾ ಇದೆ ನಮಗೆ. ಹಾಗಾಗಿ ದಯವಿಟ್ಟೆಲ್ಲ ನಮಗೆ ಪೊಲೀಸ್ ಇಲಾಖೆಗೆ ತಾವು ಏನೇ ಕಂಡು ಬಂದರೆ, ಇಲ್ಲೇ ಆಗಲಿ ಬೇರೆ ಕಡೆ ಎಲ್ಲ ಆಗಲಿ ಕಂಡು ಬಂದರೆ ನಮಗೆ ಇನ್ಫಾರ್ಮೇಷನ್ ಮಾಹಿತಿ ಕೊಡಬೇಕಂತ ಕೇಳಿಕೊಂಡು ನಾನು ಎರಡು ಮಾತು.
ನಮಗೆ ಅದರಿಂದ ಯಾವುದೇ ತೊಂದರೆ ಇಲ್ಲ. ಇವಾಗ ಮೇನ್ ಆಗಿ ನಮಗೆ ಬೇಕಾಗಿರೋದು ಏನಪ್ಪಾ ಅಂತಂದ್ರೆ ಇಂದಿನ ಯುವಜನತೆ, ಫಾರ್ ಎಕ್ಸಾಂಪಲ್ ಇಲ್ಲಿ ಮೇಜರ್ ಆಗಿ ರೂರಲ್ ಸೈಡು ಗಾಂಜಾ ಬೆಳೆಯೋರು, ಗಾಂಜಾ ಸೇವಿಸೋದು, ಗಾಂಜಾ ಮಾರೋದು, ಇದು ಜಾಸ್ತಿ ಕಂಡು ಬರುತ್ತೆ. ನಿಮಗೆ ಯಾವಾಗ ಡ್ರಗ್ಸ್ ಅಂತ ನೀವು ಯಾವಾಗ ಕೇಳಿರ್ತೀರಾ ಅಂತಂದ್ರೆ, ನಿಮ್ಗೆ ಇಷ್ಟ ಆಗಿರುವಂತ ಹೀರೋ ಹೀರೋಯಿನ್ಸ್ ಹೆಸರು ಮೀಡಿಯಾದಲ್ಲಿ ಬಂದಾಗ ಕೇಳಿರ್ತೀರಲ್ಲ, ಮೀಡಿಯಾದಲ್ಲಿ ಕೇಳಿದಿರಾ ಇಲ್ಲ? ಇಂಥ ಹೀರೋಯಿನ್ ಇಂಥ ಡ್ರಗ್ಸ್ ತಗೊಂಡು ಸಿಕ್ಕಾಕೊಂಡ್ರು, ಅಲ್ಲಿ ತನಕ ನಿಮ್ಗೆ ಅದ್ರ ಬಗ್ಗೆ ಏನೋ ನೆಗ್ಲೆಕ್ಟ್ ಮಾಡುವಂತ ಪರಿಸ್ಥಿತಿಲಿ ನೀವು ಇರ್ತೀರಾ. ನಾವು ಕೆಲವು ಕಡೆ ಗಮನಿಸಿದೀವಿ, ಇಲ್ಲಿ ರೂರಲ್ ಕೆಲವು ಪಾರ್ಕ್ ಕಡೆ ಪಾರ್ಕ್ ಕಡೆ ಸ್ಟೂಡೆಂಟ್ಸು ಗಾಂಜಾ ಸೇವಿಸೋದನ್ನ ನಾವು ನೋಡಿದೀವಿ, ಅವರಿಗೆ ವಾರ್ನ್ ಕೂಡ ಮಾಡಿದೀವಿ. ಗಾಂಜಾ ಸೇವಿಸೋದು ಕೂಡ N D P S Act nineteen eighty five twenty seven B section ಪ್ರಕಾರ ಒಂದು ವರ್ಷ ಜೈಲು ಅಥವಾ ಫೈನ್, ಎರಡಕ್ಕೂ ಬೋತ್ ಎರಡು ಎರಡೂ ಕೊಡ್ಬೋದು, ಎರಡಕ್ಕೂ ನೀವು ಅರ್ಹರಾಗಿರ್ತೀರಿ. ಅದರಿಂದ ಮೇಡಮ್ ಹೇಳಿದ್ರು, ಅದ್ರ ದುಷ್ಪರಿಣಾಮಗಳು ಹೇಳ್ಬೇಕಾದ್ರೆ ಮೇಡಮ್ ಹೇಳಿದ್ರು ನಿಮ್ಗೆ ದೈಹಿಕ ಸಮಸ್ಯೆ ಆಗುತ್ತೆ, ಮಾನಸಿಕ ಸಮಸ್ಯೆ ಆಗುತ್ತೆ. ಅದ್ರ ಜೊತೆ ಇನ್ನೂ ಒಂದು ಸಮಸ್ಯೆ ಇದೆ, ನೀವು ಕಾನೂನು ಕಾನೂನಾತ್ಮಕ ಸಂಘರ್ಷನ ಎದುರಿಸಬೇಕಾಗತ್ತೆ, ಕೋರ್ಟ್ ಕಚೇರಿನ ಅಲಿಬೇಕಾಗತ್ತೆ. ಇದು ಮೇಜರ್, ನಿಮ್ಮ ಜೀವನ ಸ್ಪಾಯ್ಲ್ ಮಾಡೋದು. ಇದು ದೈಹಿಕ ಸಮಸ್ಯೆ ಆಗುತ್ತೆ. ಮೇಡಮ್ ಹೇಳ್ದಂಗೆ ನಿಮ್ಗೆ ನೀವು ಬಾಡಿ ವೀಕ್ ಆಗ್ಬೋದು, ಏಜ್ ಬೇಗ ವಯಸ್ಸಾದಂಗೆ ಫೀಲ್ ಆಗುತ್ತೆ. ಆದ್ರೆ ಅದ್ರ ಜೊತೆಗೆ ನೀವು ಮೇಜರ್ ಆಗಿ ಫೇಸ್ ಮಾಡಬೇಕಾಗಿರೋದು ಕಾನೂನಾತ್ಮಕ ಸಂಘರ್ಷ. ಈಗಿನ ಯುವ ಪೀಳಿಗೆ ನೀವೇನ್ ಅನ್ಕೊಂಡಿರ್ತೀರಾ ಅಂತಂದ್ರೆ, ಡ್ರಗ್ಸ್ ತಗೋಬೇಕಾದ್ರೆ ಅಥವಾ ಆಲ್ಕೋಹಾಲ್ ತಗೋಬೇಕಾದ್ರೆ, ಆಲ್ಕೋಹಾಲ್ is also ಮಾದಕ ವಸ್ತು, ಸಿಗರೆಟ್ is also ಮಾದಕ ವಸ್ತು. ನೀವು ಸಿನಿಮಾ ಎಲ್ಲ ನೋಡ್ಬೇಕಾದ್ರೆ ಹೀರೋ ಒಂದೊಳ್ಳೆ ರಾಯಲ್ ಎನ್ಫೀಲ್ಡ್, ಒಳ್ಳೆ K K T M, Royal Enfield, K T M K T M ಹಾ ಕೆ ಟಿ ಎಂ ಅಲ್ಲಿ ಸಿಗರೇಟ್ ಸೇದ್ಕೊಂಡು ಒಳ್ಳೆ ರಾಜನ್ ತರ ಬರ, ಅದರಿಂದ ಇನ್ಫ್ಲೂಯೆನ್ಸ್ ಆಗಬಾರ್ದು. ನಿಮಗೆ ಮಾಡಲಾಗಬೇಕಾಗಿರೋದು ಹೀರೋ ಹೀರೋಯಿನ್ಸ್ ಅಲ್ಲ, ನಿಮಗೆ ನಿಮ್ಮ ತಂದೆ ತಾಯಿ ಮಾಡಲಾಗಬೇಕು, ನಿಮ್ಮ ಪ್ರಾಧ್ಯಾಪಕರು ಮಾಡಲಾಗಬೇಕು ಅಲ್ವಾ? ಎಷ್ಟೋ ಜನಕ್ಕೆ ಇನ್ನೊಂದು ವಿಚಾರ ಹೇಳ್ಬೇಕು ಅಂತ ನಾನು ಆಗ್ಲೇ ಅನ್ಕೊಂಡೆ, ನಮ್ಮ ಇಲಾಖೆ ಬಗ್ಗೆ ಎಷ್ಟೋ ಜನರಿಗೆ ಮಾಹಿತಿ ಇಲ್ಲ. ಅಬಕಾರಿ ಇಲಾಖೆ ಅಂದ್ರೆ ಏನು, ಅಲ್ಲಿ ಯಾರು ಆಫೀಸರ್ಸ್ ಇರ್ತಾರೆ, ಏನ್ ಮಾಡ್ತಾರೆ, ಅವ್ರ ಕೆಲಸ ಏನು ಸರ್. ಎಷ್ಟೋ N D P S Act ನಮಗೂ ಇದೆ ಅಂತ ಎಷ್ಟೋ ಪೊಲೀಸರಿಗೆ ಮಾಹಿತಿ ಇಲ್ಲ ಸರ್. ನಾವು ಹೇಳಿದಾಗ ನಾವು ಕೇಸ್ ಮಾಡಿದೀವಿ ಅಂತ ನಿಮಗೂ ಬರುತ್ತಾ ಅಂತ ಹೇಳಿದ್ದಾರೆ. But we are also empowered nineteen eighty five N D P S Act ಏನಿದೆ ಅದರಲ್ಲಿ ನಾವು ಕೂಡ ಕೇಸ್ಗಳನ್ನ ಮಾಡ್ತೀವಿ. ಕನ್ಸಂಪ್ಷನ್ ಕೇಸ್ ಎಲ್ಲ ಮಾಡಿದ್ವಿ ಸರ್, ಕನ್ಸಂಪ್ಷನ್ ಪೊಸೆಷನ್ ಕೇಸ್ ಎಲ್ಲ ಮಾಡಿದ್ವಿ. ಈ ರೀತಿ ನಮ್ ಅವರ ಅವರ ನಮಗೆ ಮೇಜರ್ ಆಗಿ ನಿಮ್ ಸಹಕಾರ ಬೇಕು ಸರ್. ಯಾಕಂತಂದ್ರೆ ನಮ್ಮಲ್ಲಿ ಸ್ಟಾಫು ಅಷ್ಟೊಂದು ಎಫಿಷಿಯನ್ಸಿ ಇಲ್ಲ, ಮತ್ತೆ ಅಂತ ಟ್ರೈನ್ಡ್ ಸ್ಟಾಫ್ಸ್ ಇಲ್ಲ ಸರ್ ನಮ್ಮ ಹತ್ರ. Only officers are getting trained, but staffs ಆ ಥರ ಟ್ರೈನಿಂಗ್, ಫಿಸಿಕಲ್ ಟ್ರೈನಿಂಗ್ ಅಥವಾ ಲಾ ಟ್ರೈನಿಂಗ್ ಅಷ್ಟೊಂದು ನಮ್ಮಲ್ಲಿ ಎಫೆಕ್ಟಿವ್ ಆಗಿಲ್ಲ. ಬಟ್ ನಮಗೆ ಆಕ್ಟ್ ಕೊಟ್ಟಿದ್ದಾರೆ, ನಮ್ಗೆ ಮಾಡಕ್ಕೆ ಸ್ವಲ್ಪ ಮ್ಯಾನ್ ಪವರ್, ಸಿಬ್ಬಂದಿ ಪವರ್ ಎಲ್ಲ ಕಡಿಮೆ ಇದೆ.
ಇಲ್ಲಿ ಒಂದು ಚರ್ಚೆ ಆಗ್ಬೇಕಾಗಿರುವಂತದ್ದು ಮುಖ್ಯ ವಿಷಯ ಅಂತ ಹೇಳಿದ್ರೆ, ನಾವು ತಂಬಾಕು ಉತ್ಪನ್ನಗಳ ಬಗ್ಗೆ ಈ ವೇದಿಕೆನಲ್ಲಿ ಮಾತಾಡಲೇಬೇಕು.
ಆದ್ರಿಂದ.
ತಂಬಾಕು ಉತ್ಪನ್ನಗಳು ಸಾಮಾನ್ಯವಾಗಿ ತಂಬಾಕು ಉತ್ಪನ್ನಗಳು ಎಲ್ರಿಗೂ ಕೂಡ ಸುಲಭವಾಗಿ ಕೈಗೆ ಎಟ್ಕೋ ಥರದಲ್ಲಿ ಸುಲಭ ದರದಲ್ಲಿ ಎಲ್ರಿಗೂ ಕೂಡ ಸಿಗುತ್ತೆ. ಆದ್ರೆ ಅದರಿಂದ ಉಂಟಾಗುವಂತ ದುಷ್ಪರಿಣಾಮಗಳ ಬಗ್ಗೆ ನಾವು ಯಾವತ್ತೂ ಕೂಡ ಯೋಚನೆ ಮಾಡಿಲ್ಲ. ಆದ್ರೆ ತಂಬಾಕು ಉತ್ಪನ್ನ ಸಿಗ್ತಾ ಇದೆ, ಅದನ್ನ ಉಪಯೋಗಿಸ್ಬೇಕಾ ಬೇಡವಾ, ಉಪಯೋಗಿಸಿದ್ರೆ ಏನಾಗುತ್ತೆ?
ಎಕ್ಸಾಂಪಲ್, ನಾವೀಗ ಒಂದು ಬೀಡಿ ಸಿಗರೇಟ್ ತಗೊಳಕ್ ಹೋಗ್ತು ಅಂದ್ರೂ ಅಂಗಡಿನಲ್ಲಿ ಹದಿನೆಂಟು ವರ್ಷದ ಒಳಗಡೆ ಇರುವಂತ ಮಕ್ಕಳೇನಾದ್ರೂ ಅಂಗಡಿಗೆ ಹೋಗಿ ಬೀಡಿ ಸಿಗರೇಟ್ ಕೇಳಿದ್ರೆ ಅದು ಒಂದು ಅಪರಾಧ. ಎರಡ್ ಸಾವಿರದ ಮೂರು ಕೋಟ್ಪಾ ಕಾಯ್ದೆನಡಿನಲ್ಲಿ ಯಾರು ಹದಿನೆಂಟು ವರ್ಷದ ಒಳಗಡೆ ಇರುವಂತ ಮಕ್ಕಳಿಗೆ ಬೀಡಿ ಸಿಗರೇಟ್ ಕೊಡ್ತಾರೆ, ಅವರಲ್ಲಿ ಬೀಡಿ ಸಿಗರೇಟ್ ಯಾರು ಮಾರ್ತಾರೆ ಅವ್ರಿಗೆ ಒಂದು ವರ್ಷ ತನಕ ಜೈಲು ಶಿಕ್ಷೆ, ಐದು ಸಾವಿರ ರೂಪಾಯಿವರೆಗೆ ಸ್ಥಳದಲ್ಲೇ ಜುಲ್ಮಾನೆನ ವಿಧಿಸ್ಬೋದು. ಮತ್ತೆ ಪಬ್ಲಿಕ್ ಪ್ಲೇಸ್ಗಳಲ್ಲಿ ಯಾರಾದರೂ ಬೀಡಿ ಸಿಗರೇಟ್ ಸೇದ್ತಾ ಇದ್ರೆ ಅವ್ರನ್ನ ಆ ಸ್ಥಳದಲ್ಲೇ ಇನ್ನೂರು ರೂಪಾಯಿ ದಂಡನ ವಿಧಿಸ್ಬೋದು. ನಾವು ಪ್ರತಿ ತಿಂಗಳು ನಾವು ನಂಜನಗೂಡು ಪಟ್ಟಣದಲ್ಲಿ ನಮ್ಮ ಪೊಲೀಸ್ ಇಲಾಖೆ, ಅಬಕಾರಿ ಇಲಾಖೆ, ಶಿಕ್ಷಣ ಇಲಾಖೆ ಮತ್ತು ಕಂದಾಯ ಇಲಾಖೆ ಇವರ ಸಹಯೋಗದಲ್ಲಿ ನಾವು ಪ್ರತಿ ತಿಂಗಳು ಒಂದು ಕೋಟ್ಪಾ ದಾಳಿ ಅಂತ ದಾಳಿ ಸಂಘಟಿಸ್ತೀವಿ. ಅದರಲ್ಲಿ ಕಳೆದ ವರ್ಷ ಸುಮಾರು ನಲವತ್ತ ಎರಡು ಸಾವಿರ ರೂಪಾಯಿ ನಾವು ದಂಡನ ವಸೂಲಿ ಮಾಡಿದ್ವಿ. ಆ ದಂಡ ವಸೂಲಿ ಮಾಡಿದ್ದು ಯಾವುದು? ಸಾರ್ವಜನಿಕ ಸ್ಥಳದಲ್ಲಿ ಬೀಡಿ ಸಿಗರೇಟ್ ಸೇದ್ತಾ ಇದ್ರೆ, ಅಂಗಡಿಗಳಲ್ಲಿ ಮುಖ್ಯವಾಗಿ ನಾವು ಶಾಲಾ ಕಾಲೇಜು.
ನಮ್ಮ ಕಾಲೇಜಿನಲ್ಲಿ ಮಾಡುವಂತಹ ಅವಕಾಶವನ್ನು ಈ ಎಲ್ಲ ಇಲಾಖೆಗಳು ನಮಗೆ ಒದಗಿಸ್ಕೊಟ್ಟಿದ್ರೆ ಅಂದರೆ ತಪ್ಪಾಗಲಾರ್ದು. ಈ ಆಚರಣೆ ಏನು ವ್ಯಸನ ಮುಕ್ತ ಅಂತಾರಾಷ್ಟ್ರೀಯ ದಿನವನ್ನು ಮಾಡಬೇಕು ಅನ್ನೋದೇ ಒಂದು ಅಧೋಗತಿಯ ಸ್ಥಿತಿಗೆ ನಾವು ಎಲ್ಲಿ ಬಂದಿದ್ದೀವಿ ಅನ್ನೋದನ್ನು ಗುರುತಿಸ್ಕೋಬೇಕು. ನೀವು ನಾವು ಮಾಡಬೇಕಾದಂತಹ ಸ್ವಾತಂತ್ರ್ಯ ನಂತರದ ದಿನಗಳಲ್ಲಿ ಈ ದೇಶವನ್ನ ಸ್ವಾತಂತ್ರ್ಯ ಹೋರಾಟಗಾರರು ಕಂಡ ದಿಕ್ಕಿನಲ್ಲಿ ನಾವು ಸಾಕ್ತಾ ಇದ್ದೀವಾ? ಅಂದು ಶಿಕ್ಷಣದ ಮಟ್ಟ ಎಷ್ಟಿತ್ತು, ಇಂದು ನಾವು ಶಿಕ್ಷಣದ ಮಟ್ಟವನ್ನು ಎಲ್ಲಿಗೆ ತಗೊಂಡೋಗಿ ನಿಂತಿದ್ದೀವಿ? ಶಿಕ್ಷಣವೇ ಪರಿಹಾರವಾ? ಸಾಂಸ್ಕೃತಿಕ ಬದುಕು ಮತ್ತು ಸಂಸ್ಕಾರದ ಮೂಲ ತಳಹದಿಯ ಅಲುಗಾಡುವ ಸ್ಥಿತಿಗೆ ನಾವು ಬಂದು ನಿಂತಿದ್ದೇವೆ. ಹಾಗಾಗಿ ವಿವೇಕಯುಕ್ತವಾದಂತಹ ಸಮಾಜವನ್ನು ನಿರ್ಮಾಣ ಮಾಡುವಲ್ಲಿ ನಾವು ವಿಫಲರಾಗಿದ್ದೇವೆ ಅಂದರೆ ತಪ್ಪಾಗಲಾರದು. ಮನುಷ್ಯ ಅಂದ್ರೇನು? ಮನಸ್ಸಿರುವವನು ಮನುಷ್ಯ. ಮನುಷ್ಯನಾಗಿ ಬದುಕೋದನ್ನೇ ಕಲೀಲಿಲ್ಲ ಅಂತ ಹೇಳಿದ ಮೇಲೆ ನಮಗೆ ಶಿಕ್ಷಣ ಪಡ್ಕೊಂಡು ನಾವೇನ್ ಮಾಡಿದ್ವಿ? ಹಾಗಾಗಿ ನಮ್ಮ ಮನಸ್ಸನ್ನ ಸದೃಢಗೊಳಿಸ್ಲಿಕ್ಕೆ ಅಕ್ಷರ ಒಂದೇ ಸಾಲದು, ಸಂಸ್ಕಾರಯುತವಾದಂತಹ ಬದುಕು ಮುಖ್ಯ. ಅದಕ್ಕೆ ಆದ್ಯತೆ ಬೇಕು. ಕುಟುಂಬ ವ್ಯವಸ್ಥೆ ಕೂಡ ಬಹಳ ಮುಖ್ಯ ಆಗ್ತದೆ. ನಮಗೆ ಅವ್ರು ಹೇಳಿದ್ರು, ಹೀರೋಗಳು ಯಾರಾಗಬೇಕು ಅಂತಂದ್ರೆ ನಮ್ಮ ತಂದೆ ತಾಯಿಗಳಾಗಬೇಕು, ನಮ್ಮ ಗುರುಗಳಾಗಬೇಕು, ನಮ್ಮ ದೇಶಕ್ಕೋಸ್ಕರ ಸ್ವಾತಂತ್ರ್ಯಕ್ಕೋಸ್ಕರ ಮನೆ, ಆಸ್ತಿ, ಅಂತಸ್ತು ಎಲ್ಲವನ್ನೂ ತ್ಯಾಗ ಮಾಡಿದಂತಹ ಆ ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮ ಹೀರೋಗಳಾಗಬೇಕು. ಇವರೆಲ್ಲ ಕ್ಯಾರೆಕ್ಟರ್ಸ್ ಅಷ್ಟೇ, ಆಕ್ಟರ್ಸ್ ಆಕ್ಟ್ರೆಸ್ ಅಷ್ಟೇ. ಅವರನ್ನೆಲ್ಲ ನೀವು ಹೀರೋ ಅನ್ಕೊಳ್ಳೋದು, ಅವರು ಪಾಲನೆ ಮಾಡೋದನ್ನೆಲ್ಲ ನಾವು ಪಾಲನೆ ಮಾಡುವಂತಹ, ನೀವು ಹೇರ್ ಕಟಿಂಗ್ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಮ ಫಾಲೋ ಮಾಡೋ ರೀತಿ ಹೇಗಿದೆ ಅಂತೇಳಿ. ಯಾವ ಶಿಕ್ಷ ಯಾವ ಪೊಲೀಸ್ ಇಲಾಖೆಯು ನಿಮ್ಮ ಹೇರ್ ಕಟಿಂಗ್ ನೋಡಿದ್ರೆ ಒಪ್ಪೋದಿಲ್ಲ ಅವರು. ಹಾಗಾಗಿ ನೀವು ಒಂದು ಸುಸಂಸ್ಕೃತ ಸಮಾಜವನ್ನು ನಿರ್ಮಾಣ ಮಾಡುವಂತಹ ಗುರುತರವಾದ ಜವಾಬ್ದಾರಿಯನ್ನು ಹೊತ್ತಂತ ಯುವಕರಿದ್ದೀರಿ.
ನೀವು ಶಿಕ್ಷಣ ಪಡೆದ ಮೇಲೆ ಸಾಕಷ್ಟು ಜನರಿಗೆ ಆದರ್ಶಪ್ರಾಯವಾಗಿ ಇರಬೇಕಾದಂತಹ ಜವಾಬ್ದಾರಿಯುತವಾದ ಸ್ಥಾನದಲ್ಲಿ ಈಗಿನ ಯುವಕರಿದ್ದೀರಿ. ಹಾಗಾಗಿ ಶಿಕ್ಷಣ ಕಡಿಮೆ ಇದ್ದ ಕಾಲದಲ್ಲಿ ಈ ಸಮಾಜದಲ್ಲಿ ಒಂದೆರಡು ಪಿಡುಗುಗಳಿದ್ದು ಅಷ್ಟೇ. ಈ ರೀತಿಯ ಪಿಡುಗುಗಳ ಯಾವುದೂ ನಮ್ಮ ಅರಿವಿಗೆ ನಮ್ಮ ಬಾಲ್ಯದಲ್ಲಿ ಬಂದಿರಲಿಲ್ಲ. ಕಾರಣ, ಅಂತರರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲವೂ ವ್ಯಾಪಾರಕ್ಕೆ ಒಳಗಾಗ್ತಾ ಇದೆ. ಸ್ವದೇಶಿ ವಸ್ತುಗಳ್ಯಾವುದು, ವಿದೇಶಿ ವಸ್ತುಗಳ್ಯಾವುದು, ದೇಶ ಪ್ರೇಮ ಅಂದ್ರೇನು, ಎಲ್ಲ ನೈತಿಕತೆಯ ಅಧೋಗತಿಯಲ್ಲಿ ನಾವು ಇದ್ದ ಕಾರಣಕ್ಕಾಗಿ ನಾವು ಇಂತಹ ದಿನಾಚರಣೆ ಮಾಡುವಂತಹ ಅನಿವಾರ್ಯ ಸ್ಥಿತಿಗೆ ಬಂದಿದ್ದೇವೆ ಅಂದ್ರೆ ತಪ್ಪಾಗ್ಲಾರ್ದು. ಹಾಗಾಗಿ ನಿಮ್ಮನ್ನ ಮನಸ್ಸನ್ನ ಸದೃಢಗೊಳಿಸ್ಕೊಂಡ್ರೆ ಈ ಕಲ್ಲಿಗೆ ಬೆಂಕಿ ಹಚ್ಲಿಕ್ಕಾಗತ್ತೇನೋ? ಯಾವುದೇ ನೀವು ಬೆಂಕಿ ಹಚ್ಚಿದ್ರು ಕಲ್ಲಿಗೆ ಬೆಂಕಿ ಹಚ್ಲಿಕ್ಕಾಗಲ್ಲ, ಹುಲ್ಲಿಗೆ ಬೆಂಕಿ ಹಚ್ಬೋದು. ನಿಮ್ಮ ಮನಸ್ಸು ಸದೃಢವಾಗಿದ್ರೆ ಇದ್ಯಾವುದು ನಿಮ್ಮ ಮೇಲೆ ಪ್ರಭಾವ ಬೀರೋದಿಲ್ಲ. ಹಾಗಾಗಿ ನೀವು ಸುಸಂಸ್ಕೃತ ಬದುಕನ್ನ ಬದುಕಬೇಕು ಅಂದ್ರೆ ತಂದೆ ತಾಯಿಗಳ ಜವಾಬ್ದಾರಿ, ಅವರ ಪ್ರೀತಿ ವಿಶ್ವಾಸ, ಗುರು ಹಿರಿಯರ ಪ್ರೀತಿ ವಿಶ್ವಾಸ ಮತ್ತು ನಿಮಗೆ ಸಿಕ್ಕುವಂತಹ ಪರಿಸರ, ಇದೆಲ್ಲವೂ ಕೂಡ ಬಹಳ ಪ್ರಾಮುಖ್ಯತೆಯನ್ನ ಸದೃಢ ಸಮಾಜ ನಿರ್ಮಾಣ ಮಾಡೋದಕ್ಕೆ ಬೇಕಾಗ್ತದೆ. ಹಾಗಾಗಿ ನಿಮ್ಮಲ್ಲೇ awareness ಬೇಕು. ನಿಮ್ಮನ್ನ ತಿದ್ದಲಿಕ್ಕೆ ನಾವಿದ್ದೀವಿ ಅಂತಲ್ಲ, ನೀವೇ ನಾಲ್ಕು ಜನನ ತಿದ್ದುವಂತಹ ಜವಾಬ್ದಾರಿಯುತವಾದಂತಹ ಶಿಕ್ಷಣ ವ್ಯವಸ್ಥೆಯಲ್ಲಿ ನೀವು ಇದ್ದೀರಿ ಅಂತೇಳಿ ನೀವು ಸಮಾಜವನ್ನ ಪರಿವರ್ತನೆ ಮಾಡುವಂತಹ ಯುವಕರಾಗಿ, ನಾಯಕರಾಗಿ ಬೆಳಿಬೇಕು. ಸ್ವಾಮಿ ವಿವೇಕಾನಂದರೇನು ಅರವತ್ತು ವರ್ಷ ಬದುಕಲಿಲ್ಲ, ಬಸವಣ್ಣವರೇನು ಅರವತ್ತು ವರ್ಷ ಬದುಕಲಿಲ್ಲ. ಬದಲಾವಣೆಗಳನ್ನ ಮಾಡುವ ಚಿಂತನೆಯ ಮನಸ್ಸುಗಳು ನಿಮ್ಮಲ್ಲಿ ಇದ್ರೆ ನೀವು ಪ್ರಾಥಮಿಕ ಶಿಕ್ಷಣದಲ್ಲಿ ಆ ಗುರಿಯನ್ನ ಮುಟ್ಲಿಕ್ಕೆ ಸಾಧ್ಯತೆ ಉಂಟು. ಹಾಗಾಗಿ ನಮ್ಮ ಇಂದಿನ ಕೊರತೆ ಅಂದ್ರೆ ಪುಸ್ತಕಗಳನ್ನು ಓದದೇ ಇರೋದು, ನಿಮ್ಮ ಹವ್ಯಾಸಗಳು, ಆಟ ಪಾಠಗಳನ್ನ ಮೊಬೈಲ್ನಲ್ಲೇ ನೋಡುವಂಥದ್ದು, ಇದೆಲ್ಲವನ್ನ ಬದಲಾವಣೆ ಮಾಡಕ್ಕೆ ಒಂದೇ ದಿನದಲ್ಲಿ ಸಾಧ್ಯವಿಲ್ಲ. ಯಾಕಂದ್ರೆ ತೊಂಬತ್ತು ಭಾಗ ಜನ ಅದೇ ದಿಕ್ಕಿನಲ್ಲಿರುವಾಗ ನೀವು ಅದೇ ಬಹಳ ಒಂದು ಆಪಲ್ ಫೋನ್ ಇದ್ರೆ ಗ್ರೇಟ್ ಅಂತ ತಿಳ್ಕೊತೀರಿ, ಅಥವಾ ಹತ್ತಿಪ್ಪತ್ತು ಸಾವಿರ ರೂಪಾಯಿ ಫೋನ್ ಇಲ್ಲದೆ ನಿಮ್ಮ ತಂದೆ ತಾಯಿಗೆ ಧಮಕಿ ಹಾಕ್ತೀರಿ. ಇದೆಲ್ಲವೂ ಸರಿಯಾದ ಕ್ರಮಗಳು. ಸರಳ ಜೀವನ ಈ ಎಲ್ಲದಕ್ಕೂ ಪರಿಹಾರ. ನಿಮ್ಮ ಗುರಿ ಏನು? ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನ ಯಾವ ಉದ್ದೇಶಕ್ಕೋಸ್ಕರ ಕಲಿಸಿದ್ದಾರೆ? ನಿಮ್ಮ ಸಮಾಜದ ಬಹು ಮುಖ್ಯವಾದಂತಹ ಪಾತ್ರ ಒಂದಷ್ಟು ಕುಟುಂಬದಲ್ಲಿ ಬದಲಾವಣೆ ಕಾಣಲಿಕ್ಕೆ ಅದಕ್ಕೆ ಶಿಕ್ಷಣ ಆಧಾರ. ಶಿಕ್ಷಣವಂತರು ಸರ್ವೇಪಲ್ಲಿ ರಾಧಾಕೃಷ್ಣ ಅವರು ಬಡತನದಿಂದ ಬಂದಿದ್ದವರು, ಅಬ್ದುಲ್ ಕಲಾಂ ಅವರು ಬಡತನದಿಂದ ಬಂದಿದ್ದವರು. ಯಾವ ನಾಯಕರು ಶ್ರೀಮಂತ ಕುಟುಂಬದಲ್ಲಿ ಬಂದಿರ್ಲಿಕ್ಕೆ ಸಾಧ್ಯತೆ ಇಲ್ಲ. ನಿಮ್ಮ ಮನಸ್ಸು ಮತ್ತು ನಿಮ್ಮ ವಿದ್ಯಾರ್ಜನೆ ಮತ್ತು ಗುರಿ ದೃಢವಾಗಿ ನಿಂತ್ರೆ ಇದ್ಯಾವುದೂ ನಿಮ್ಮನ್ನ ಏನನ್ನೂ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ಇದು ಹೆಮ್ಮೆಯ ವಿಚಾರ ಅಲ್ಲ, ಈ ಆಚರಣೆ ಮಾಡೋದು ಖಂಡಿತ ಹೆಮ್ಮೆಯ ವಿಚಾರವಲ್ಲ. ಇದನ್ನ ಅನಿವಾರ್ಯವಾಗಿ ಸರ್ಕಾರ ಇಲಾಖೆಗಳ ಮುಖಾಂತರ ನಿಮ್ಮನ್ನ ತಲುಪುವಂತಹ ದೊಡ್ಡ ಪ್ರಯತ್ನವನ್ನು ಮಾಡ್ತಾ ಇದೆ ಅಂದ್ರೆ ತಪ್ಪಾಗ್ಲಾರದು. ಸರ್ಕಾರಕ್ಕೆ ಆ ಜವಾಬ್ದಾರಿ ಇದೆ. ಸರ್ಕಾರ ನಮ್ಮ ಯುವ ಜನರನ್ನ ತಿದ್ದುವಂತಹ ಕ್ರಮದಲ್ಲಿ ಅಧಿಕಾರಿ ವರ್ಗದ ಎಲ್ಲರನ್ನು ಎಲ್ಲಿ ಮಾಡ್ಲಿಕ್ಕಾಗಿ ನಾವು ಕಾಪಿ ಕಾಪಿ ಮಾಡ್ತಾ ಇರ್ತೀರಿ. ಯಾರು ಶಿಕ್ಷಕರಿಗೆ ಗೊತ್ತಾಗಕ್ಕೂ ಮೊದಲು ಪಕ್ಕದವನು ಗೊತ್ತಿರುತ್ತೆ.
ಕಾಪಿ ಮಾಡ್ತಾ ಇದ್ದಾನೆ ಹುಡುಗ ಅಂತ ಪಕ್ಕದವನಿಗೆ ಗೊತ್ತಿರುತ್ತೆ ಹೊರತು ಶಿಕ್ಷಕರಿಗೆ ಗೊತ್ತಿರೋದಿಲ್ಲ. ಹಾಗೆ ಡ್ರಗ್ಸ್ ನ ಹುಡುಕ್ಲಿಕ್ಕೆ ಅವ್ರಿಗಿರೋ ಸಾಧ್ಯತೆಗಿಂತ ನಿಮಗೆ ಇರುತ್ತೆ. ಅದರ ಮಾಹಿತಿ ಕೊಡುವಂತಹ ಜವಾಬ್ದಾರಿ ಕೂಡ ನಿಮ್ದಾಗಿರ್ಬೇಕು. ಮಾಹಿತಿಯನ್ನ ಅವರು ಹುಡ್ಕೊಂಡು ಬರೋದಲ್ಲ. ನೀವು ಅವ್ರು ಹೇಳಿದ್ದಾರೆ ನಿಮ್ಮ ಹೆಸರನ್ನ ಡಿಸ್ಕ್ಲೋಸ್ ಮಾಡೋದಿಲ್ಲ, ಅವ್ರ ನಂಬರ್ ಕೊಟ್ಟಿದ್ದಾರೆ ಅಂದ್ರೆ ಅವರ ಆಸಕ್ತಿ ಎಷ್ಟಿದೆ ಸಮಾಜವನ್ನ ತಿದ್ದುವ ದಿಕ್ಕಿನಲ್ಲಿ. ನಾವು ಸಂಬಳ ತಗೊಂಡು ಆರಾಮಾಗಿರ್ಬೋದು ಅನ್ನೋದಲ್ಲ. ಹಾಗಾಗಿ ಒಂದಷ್ಟು ಬದಲಾವಣೆ ಮಾಡ್ಬೇಕು ಅನ್ನೋ ಬಹಳ ಡಿಟರ್ಮಿನ್ಡ್ ಮೈಂಡ್ ಇಂದ ಅವರೆಲ್ಲ ಇಲ್ಲಿ ಬಂದಿದ್ದಾರೆ. ಮೇಡಮ್ ಅವರು ಬಹಳ ಸುದೀರ್ಘವಾಗಿ ಎಲ್ಲ ವಿಚಾರಗಳನ್ನು ನಿಮ್ ಜೊತೆ ಹಂಚ್ಕೊಂಡಿದ್ದಾರೆ. ಏನು ಪರಿಣಾಮಗಳಾಗಿದೆ ಬೀಡಿ ಸಿಗರೇಟ್.